ಈರಪ್ಪನ ಚಂದ ಹೇಳಂದ್ರಾಗ.
ಬ್ಯಾಗಾರಿ.
ಹುಷಾರಪ್ಪನ.
ಏನೋ ಬ್ಯಾಗಾರಿ, ನಿನ್ನ ಮಧ್ಯರಾತ್ರಿಯಲ್ಲಿ ನನಗಾದ್ರೂ ಒಂದು ಕೆಟ್ಟ ಸಪನೆ ಬಿದ್ದಿರೋದು.
ಹಾ. ಹಾ. ಹಾ.
ನಾವಾದ್ರೂ ಮೈ ಕಡೆ ಹೋಗಿ ನಡೆಯುವಂತವನಾಗು.
ಈರಪ್ಪಣ, ಅದ್ ಎಂತ ಕೆಟ್ಟ ಸಪನ ಬಿದ್ದಿದ್ದು ನನಗೊಂದು ಹೇಳಂತನಾಗಪ್ಪ.
ಏನೋ ಬ್ಯಾಗಾರಿ, ನಮ್ಮ ತಮ್ಮಗಳ ಮೈಗೆ ಅರಿಶಿನ ಹಚ್ಚಿದಂಗಾಗಿತ್ತು.
ಹಾ. ಹಾ. ಹಾ.
ಇದು ಅಲ್ಲದೆ ನಮ್ಮ ಮನೆ ಮುಂದೆ ಹಂದ್ರ ಹಾಕಿದಂಗಾಗಿತ್ತು.
ಹಾ. ಹಾ.
ಬ್ಯಾಗಾರಿ, ಈ ಸಪನಾದ್ರೂ ಕೆಟ್ಟಿರುವುದು.
ಹಾ.
ಮನೆ ಕಡೆ ಹೋಗಿ ನಡೆಯುವಂತವನಾಗು.
ಈರಪ್ಪಣ, ನನಗಾರ ಒಂದು ಕೆಟ್ಟ ಸಪನ ಬಿದ್ದಿತ್ತು ನೋಡಪ್ಪ.
ಬ್ಯಾಗಾರಿ, ನಿನಗೇನ್ ಸಪನ ಬಿದ್ದಿತ್ತು?
ಈರಪ್ಪಣ, ಮಧ್ಯಾಹ್ನ 6 ತಾಸು ಬಿಸಿಲಾಗ ಬೇವಿನ ಮಕ್ಕೊಂದಿನ ಈರಪ್ಪಣ.
ಹಾ. ಹಾ. ಹಾ.
ನುಚ್ಚ ಹಾಲ ಕಡ್ದಂಗಕತ್ತ, ಹಾಲ ನುಚ್ಚ ಹಾಲ ಕುಡ್ದಂಗತ್ತ, ಹಾಲ ಸಕ್ಕರೆ ಕಡ್ದಂಗತ್ತ ಓಪ.
ಬ್ಯಾಗಾರಿ, ನಿನಗೆ ಸಪನ ಅಲ್ಲ, ಟಕ್ಕಳಿರುವುದು.
ಹಾ. ಹಾ.
ಮನೆ ಕಡೆ ಹೋಗಿ ನಡೆಯುವಂತವನಾಗು.
ಏ ಹೋಗ್ ನಡಿ ಈರಪ್ಪಣ.
ಬ್ಯಾಗಾರಿ, ಹುಷಾರನಿಲ್ಲ.
ಹುಷಾರಪ್ಪಣ, ಹುಷಾರ ಹುಷಾರ.
ಹಾ ಸಂಘ ಹೇಳುತ್ತೇನೆ ಕೇಳು. ಹಾ ಅಯ್ಯೋ ಸಂಘ ಮಾಡಲೆಂಗ, ಅಯ್ಯೋ ಸಂಘ
ಈರಪ್ಪಣ ಹುಷಾರು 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 ಹುಷಾರ.
ಮಾಡಲೆಂಗ, ಹಿರಿಯ ಬಂದನ ಹೊರಗ.
ಅಯ್ಯೋ ಸಂಗ
ಬ್ಯಾಗಾರಿ ಹುಷಾರ.
ಹುಷಾರ ಇರಪ್ಪಣ, ಹುಷಾರು ಹುಷಾರಿರ.
ಅಯ್ಯೋ ಸಂಗ ಮಾಡಲಂಗೋ
ಈರಪ್ಪಣ ಹುಷಾರ್ ಹುಷಾರ್.
ಮಾಡಲಂಗೋ ಈರ ಬಂದನ ಹೊರಗ.
ಬ್ಯಾಗಾರಿ, ಏನೋ ಬೆಕ್ಕಡವ ಒಳಗೆ ಹುಷಾರಿರ.
ಹಿರಿಯ ಬಂದಾನು ವೈರಿ ಕೈಯ ಹಿಡದಾನೋ ಚೂರಿ.
ಏನೋ ಸಫಲಾಗ ಸಫಲಾಗ ಸಫಲಾಗತ್ಯ.
ಈರ ಬಂದಾನೆ ವೈರಿ ಕೈಯಾಗಿಡ್ದಾನೋ ಚೂರಿ.
ಹಿರಿಯ ಬಂದಾನೋ
ಬ್ಯಾಗಾರಿ
ಹುಷಾರ್ ಇರಪ್ಪಣ.
ವೈರಿ ಕೈಯ ಹಿಡದಾನೋ ಚೂರಿ.
ಹುಷಾರಿಲ್ಲ.
ಈರ ಬಂದಾನೆ ವೈರಿ ಕೈಯಾಗಿಡ್ದಾನೋ ಚೂರಿ.
ಏ ಇಲ್ಲ ಅವ್ರಿ ಈ ಕಡೆ ಅಲ್ರಿ, ಸಣ್ಣ ಬೇರೆ ಕಡೆ ಐತಿ, ನಿಮ್ಗೇನಿಲ್ಲ.
ಹೆಸರಗೊಂಡ ಕರಿಯದಾನ,
ಈರಪ್ಪಣ ಹುಷಾರ ಹುಷಾರ್ ಹುಷಾರ್ ಹುಷಾರ.
ಬ್ಯಾಗಾರಿ ಹುಷಾರಿಲ್ಲ.
ಕರಿಯದಾನ ಕರಿಯದಾನ ನನ್ನ
ಈರಪ್ಪಣ ಹುಷಾರ್ ಹುಷಾರ ಹುಷಾರ, ಸ್ವಲ್ಪ ಹುಷಾರ ಇರಟ.
ಬ್ಯಾಗಾರಿ
ಸಂಗ
ಹುಷಾರನಿಲ್ಲ, ಹುಷಾರನಿಲ್ಲ.
ಮಾಡಲಂಗೋ ಅಯ್ಯೋ ಸಂಗ ಮಾಡಲಂಗೋ ಮಾಡಲಂಗೋ ಈರ್ಯ ಬಂದನ ಹೊರಗ.
ಹಾ ಸಂಘ ಈರೇ ಬೇಗಾರಿ ಬಂದು ಸಂಘ ಹೊರಗೆ ನಿಂತಿದ್ದಾರು. ಆದ ಕಾರಣ ಸಂಘ ನೀನು ಅಂಜಬಾರ್ದಾಗಿತ್ತು ನೋಡು.
ಏನೇ ಗಂಗಾ,
ಹಾ.
ಹೆಂಗಾರ ಮಾಡಿ ನಾನು ಪಾರ್ ಮಾಡೋದಕ್ಕೆ
ಬ್ಯಾಗಾರಿ.
ಹಾ.
ಬಾ ಬಾ ಪಾರಾಗಿ ಹೋಗ್ಬಾಲೆ.
ಹುಷಾರಿನಿಲ್ಲ ಬ್ಯಾಗಾರಿ.
ಹುಷಾರಿರಪ್ಪನ, ಹುಷಾರ ಹುಷಾರ.
ಗಂಗಾ ಹೇಳ್ತೀನಿ ಕೇಳು.
ಹಾ ಏರಪ್ಪಣ ಹುಷಾರ.
ಬ್ಯಾಗಾರಿ.
ಆಹಾ ಹುಷಾರಪ್ಪನ, ಹುಷಾರ್ ಹುಷಾರ.
ಹುಷಾರಿನಿಲ್ಲ.
ಹಾ ಹಾ ಹುಷಾರ್ ಹುಷಾರ್. ಡ್ರ ಏರಪ್ಪಣ.
ಬ್ಯಾಗಾರಿ.
ಹಾ ಹುಷಾರ್ ಹುಷಾರ್ ಹುಷಾರ.
ಹುಷಾರು ಹುಷಾರಿನಿಲ್ಲ, ಹುಷಾರಿನಿಲ್ಲ.
ಹುಷಾರಿರಪ್ಪಣ.
ಬ್ಯಾಗಾರಿ.
ಹಾ ಹುಷಾರ್ ಹುಷಾರ್
ಹುಷಾರಿನಿಲ್ಲ. ಆ
ಹುಷಾರಿರಪ್ಪಣ.
ಬ್ಯಾಗಾರಿ ಹುಷಾರಿನಿಲ್ಲ.
ಹುಷಾರ್.
ಏನೇ ಗಂಗಾ, ಹೆಂಗಾದ್ರೂ ಮಾಡಿ ನಾನು ಪಾರ್ ಮಾಡೋದಕ್ಕೆ ಆಗೋ.
ಬ್ಯಾಗಾರಿ.
ಹಾ ಹಾ ಹುಷಾರಿರಪ್ಪಣ.
ಸಂಘ ಹೇಳೋದಕ್ಕೆ ಕೇಳು.
ಹೇಳ್ತಾನೆ ಕೇಳು ಬ್ಯಾಗಾರಿ.
ಹಾ ಹೇಳಿರಪ್ಪಣ.
ಹಾ ಅಂಜಬ್ಯಾಡ ಸಂಘ ನೀನ ಅಂಜಿಕೆ ತಗದೇನೋ ಇರೋ ಸುಮನಾನ.
ಅದು ಬ್ಯಾಡ ಸಂಗ ನಿನ್ನ ಅಂಜಕೆ ತಗದಿನೋ ಇರೋ ಸುಮ್ಮನ.
ಏ ಅಂಜಬ್ಯಾಡ ಸಂಘ ನೀನ ಅಂಜಿಕೆ ತಗದೇನೋ ಇರೋ
ಹುಷಾರಿರಪ್ಪಣ, ಹುಷಾರ್ ಹುಷಾರ.
ಬ್ಯಾಗಾರಿ ಹುಷಾರ.
ಸುಮನಾನ.
ಅದು ಬ್ಯಾಡ ಸಂಗ ನಿನ್ನ ಅಂಜಿಕೆ ತಗದಿನೋ ಇರೋ ಸುಮ್ಮನ.
ಚಾಪೆಯ ಸುರುಳಗ ಸುತ್ತಿ ಇಡುವೆನು ನಿನ್ನ,
ಚಾಪೆಯ ಸುರಳಗ ಸುತ್ತ ಇಡುವೆನೋ ನಿನ್ನ,
ಬಚ್ಚಾಲ ಮೂಲೆಗ ಮುಚ್ಚಿ ಇಡುವೆನು ನಿನ್ನ.
ಅಚಲ ಮೂಲೆಗ ಬಜ ಇಡುವೆನೋ ನಿನ್ನ.
ಬ್ಯಾಗಾರಿ.
ಅಂಜಬ್ಯಾಡ ಸಂಗ
ಹುಷಾರು ಇರಪ್ಪಣ, ಹುಷಾರು ಹುಷಾರು ಇರ.
ಇರೋ ಸುಮನಾನ.
ಅಂದ ಬ್ಯಾಟ ಸಂಗ ನಿನ್ನ ಅಂಜಕ್ಕೆ ತಗದಿನೋ ಇರೋ ಸುಮನ.
ಹಾ ಸಂಗ, ಚಾಪೆಯ ಸುರುಳಲಾದ್ರೂ ಸಂಗ ನಿನ್ನನ್ನು ಸುತ್ತಿ ಇಡುತ್ತೇನೆ.
ಹೇಳ್ರಿ ಹೇಳ್ರಿ ಹೇಳ್ರಿ, ಏನ್ ಹೇಳ್ತೀರಿ ಹೇಳ್ರಿ.
ಇದು ಅಲ್ಲದೆ ಬಚ್ಚಲ ಮೂಲೆಲಾದ್ರೂ ಸಂಗ ನಿನ್ನನ್ನು ಮುಚ್ಚಿಡುತ್ತೇನೆ. ಸಂಗ ನೀನು ಅಂಜಬಾರ್ದಾಗಿತ್ತೋಡು.
ಏನೇ ಗಂಗಾ, ಹೇಳ್ತಾನೆ ಕೇಳು.
ಹುಷಾರು ಇರಪ್ಪಣ, ಹುಷಾರ.
ಹಾ ಬ್ಯಾಗಾರಿ.
ಏನೋ ಸಪ್ಪಳಾಗೈತಾ? ಒಟ್ಟ ಒಟ್ಟ ಹೊಸಿರ ಕೊಟ್ಟ ಹೊಡೆದ ಹೊಡೆದ್ರ. ಹಾ,
ಹುಡುಗನಾನ ಹುಡುಗನಾನ ಚಾಪೆ ಸುಳ್ಯಾಗ ಚಾಪೆ ಸುಳ್ಯಾಗ ಹೆಂಗ ಇರಲ್ಲ ನಾನ.
ಹುಷಾರಿರಪ್ಪಣ್ಣ,
ಬ್ಯಾಗಾರಿ.
ಹುಷಾರಿರಪ್ಪಣ್ಣ,
ಬ್ಯಾಗಾರಿ ಹುಷಾರ್ನಿಲ್ಲ, ಏನೋ ಬೇರೆ ಕಾಣ್ತೈತೆ.
ನಾನ ಚಾಪೆ ಸುಳ್ಯಾಗ ಬಸಲ ಮೋರ್ಯಾಗ ಹೆಂಗ ಇರಲ್ಲ.
ಇರಪ್ಪಣ್ಣ,
ಬ್ಯಾಗಾರಿ ಹುಷಾರ.
ಹುಷಾರ್ ಹುಷಾರ್ ಹುಷಾರ್.
ಏನೇ ಗಂಗಾ, ಈ ಹೊಂಗಲ್ದ ಊರಲ್ಲಿ ಬೆಳೆದಂತ ಹುಡುಗ ನಾನು.
ಹೌದ್ ಹೌದ್ ಹೌದು.
ಚಾಪೆಯ ಸುಳ್ಯಾಗ ಬಚ್ಚಲ ಮೋರ್ಯಾಗ ಹೆಂಗ ಇರಲಿ ಗಂಗಾ, ಹೆಂಗ ಇರಲಿ, ಹೆಂಗಾರ ಮಾಡಿ ನನ್ನ ಪಾರ ಮಾಡುವಂತೆ ಕೇಳು.
ಹಂಗ ಬಂತೆ ಪರಿಸ್ಥಿತಿ, ಹಂಗೈತಿ ಪರಿಸ್ಥಿತಿ ಇರ್ಬೇಕಲ್ಲಿ.
ಬ್ಯಾಗಾರಿ.
ಹುಷಾರಿರಪ್ಪಣ್ಣ,
ಬ್ಯಾಗಾರಿ ಹುಷಾರ.
ಹುಷಾರಿರಪ್ಪಣ್ಣ, ಹುಷಾರು. ಏನೋ ಬಾಳ್ ಕಡ್ಲ ಕಾಣತ್ತ.
ಬ್ಯಾಗಾರಿ ಹುಷಾರ.
ಹುಷಾರಿರಪ್ಪಣ್ಣ, ಹುಷಾರ್ ಹುಷಾರ್ ಹುಷಾರ್.
ಹತ್ತಿ ನೋಡುವೆನೋ ನಿಲ್ಲು ಜಾಗ ಸಂಶಯ ಬಂದೇನು ನನಗ ಸುದ್ದಿ ಮಾತಾಡ್ತಾರ ಊರ್ ಒಳಗ. ಹತ್ತಿ ನೋಡ್ತೇನೋ ಕಿಡಿಕ್ಯಾಗ ಸಂಶಯ ಬಂದಿತ್ತು ನನಗ, ಸುದ್ದಿ ಮಾತಾಡ್ತಾರ ಊರ್ ಒಳಗ. ಹಾಗಾದ್ರೆ
ಹುಷಾರ್ ಇರಪ್ಪಣ, ಹುಷಾರು ಹುಷಾರು.
ಶಂಕರನ ನಂಬಿಕೊಂಡ ನೀನು ಏನು ಕಾಣದಯ ವೀರನಪ್ಪ ಸಂಪುಟ. ಕದಿತ್ತ ಕದಿತ್ತ ಕದವನ್ನು ತೆಗೆ ಅಂದರೆ ಅಡಬಡಿಸಿ ಗಡಬಡಿಸಿ ಹೇಳಿದರೆ ನನ್ನನ್ನು ಕೇಳವನಲ್ಲ. ನಿನ್ನ ಅಡಿಗೆ ಮನೆಯಲ್ಲಿ ಮುಚ್ಚಿಟ್ಟಂತ ತುಡಗ ಮಂಗ ಹುಡುಗರನ್ನು ಹೊರಬಿಸಲ ಗಂಗೆ, ಇಲ್ಲದಿದ್ದರೆ ಒಂದು ಕದವನ್ನು ಮುರಿಯುತ್ತೇನೆ.
ಏನಿ ಪ್ರಿಯಾ, ಕಡ್ಡಿ ಪಟ್ಟಿಗಾರ ಇಲ್ಲ ನೋಡ್ರಿ.
ಏ ಗಂಗೆ, ನಾನು ಅಪ್ಪಾರ್ಕ್ ಹೋಗೋ ಮುಂದ ಒಂದು ಡಜನ್ ಕಡ್ಡಿ ಪೆಟ್ಟಿಗೆ ತಂದು ಕೊಟ್ಟು ಹೋಗಿನಿ.
ಹಾ ಹಾ ಹಾ
ಅವನಾದ್ರೂ ಏನು ಮಾಡಿದ್ರೆ ಬಡಿವಾರ ಹುಡುಗಿ.
ಏನಿ ಪ್ರಿಯಾ, ನಿಮ್ಮ ತಮ್ಮಗಳು ಸಿಗರೇಟ್ ಸೇದಿ ಎಲ್ಲ ಆಗಿ ಮಾಡಿದಾರ ನೋಡ್ರಿ.
ಗಂಗೆ, ನನ್ನ ತಮ್ಮ ವೀರಪಕ್ಷಿ ಬಸವಂತ ಇಲ್ಲಿಯವರೆಗೆ ನನ್ನ ಉದರ ಎಂದಿಗೂ ತಂಬಾಕ ಸೇದಿಲ್ಲ. ಇದಾದ್ರೂ ಸುಳ್ಳಿರುವುದು ಇರಲಿ, ನನ್ನ ಹತ್ತಿರ ಕಡ್ಡಿ ಪಿಡಿಗಿರುವುದು ದಿವಿಗೆಯನ್ನು ತರುವಂತವಳಾಗಲೇ ಬಂಡ ಹುಡುಗಿ.
ಹಾ ಸಂಘ.
ಬ್ಯಾಗಾರಿ ಹುಷಾರ್ನಿಲ್ಲ,
ಇರಪ್ಪಣ ಹುಷಾರು ಹುಷಾರ್.
ಏನಿ ಪ್ರಿಯಾ, ಏನಿ ಪ್ರಿಯಾ,
ಹುಷಾರ್ನಿಲ್ಲ ಬ್ಯಾಗಾರಿ.
ಹಾ
ಅದಾದ್ರೂ ದೇವರ ಕೊಲೆಯಲ್ಲಿ ಇರ್ಬೋದು ನೋಡ್ರಿ.
ಗಂಗೆ, ನಾನು ಹಚ್ಚಿ ಬರುತ್ತೇನೆ, ನೀನಾದ್ರೂ ಇಲ್ಲೇ ನಿಲ್ಲುವಂತವಳಾಗು.
ಹಾ ಹಾ ಆ ಸಂಘ, ಇನ್ನು ಮುಂದೆ ನಾನಾದ್ರೂ ಮುತ್ತಿನ ಸೆರಗನ್ನು ಮುಂದೆ ಮಾಡುತ್ತೇನೆ. ಸಂಘ, ನೀನಾದ್ರೂ ಪಾಡಾಗಿ ಹೋಗುವಂತ ನಗು.
ಹುಷಾರ್ ಇರಪ್ಪಣ,
ಬ್ಯಾಗಾರಿ ಬ್ಯಾಗಾರಿ
ಹುಷಾರ್ ಇರಪ್ಪಣ, ಹುಷಾರ.
ಬ್ಯಾಗಾರಿ.
ಏ ಇರಪ್ಪಣ,
ಬ್ಯಾಗಾರಿ, ನಿನ್ನ ಮುಂದೆ ಹಾದಂಗ ನನ್ನ ಮುಂದೆ ಹಾದಿದ್ರ ಓತನ ರೊಂಡವನ್ನು ತಂದು ನಮ್ಮ ಅಗ್ನಿಯ ಬಾಗಿಲು ಕಟ್ತೀನಿ ನೋಡು.
ಇರಪ್ಪಣ ಜೇರ್ ಕರ್ ಇರಪ್ಪಣ ಜೇರ್ ಕರ್ತ ನಿನ್ನ ಮುಂದೆ ಹಾದಂಗ ನನ್ನ ಮುಂದೆ ಹಾದಿದ್ರ ಬೀರಾಪುರ ಗುಡಿ ಮುಂದೆ ಹರಬರದಾಗ ಹರ ಗುಡಿ ಬರ್ತಿರೋ ಇರಪ್ಪಣ.
ಬ್ಯಾಗಾರಿ
ಹಾ ಈರಪ್ಪಣ ಮೊದಲ ಇದ್ದ ಸೀಟ್ನ ಅವನಿದೆ ಅಂದ್ರೆ ಮೊದಲ ಗೊತ್ತಿತ್ತು ಮಾರಾಯಣ.
ಬ್ಯಾಗಾರಿ ಏನು ಗೊತ್ತಿತ್ತು?
ಈರಪ್ಪನ ಹೇಳ್ತಾನೆ ಕೇಳ,
ಬ್ಯಾಗಾರಿ ಅಂತದೇನಿತ್ತು?
ಹೇಳ್ತಾನೆ ಕೇಳ, ಹೇಳ್ತಾನ. ನೀ ಆರಾಮ್ ಕುಂದ್ರಲ್ಲ, ಹೇಳ್ತಾನೆ ಈರಪ್ಪನ ಕೇಳ.
ಬ್ಯಾಗಾರಿ ಚಂದವಾಗಿ ಹೇಳು.
ಏನ ಹೇಳಲು ಕಾಕ, ಮನಿಯಾಗ ಚಿಗವನ ಅರಬಾಟ, ಮನಿಯಾಗ ಚಿಗವನ ಅರಬಾಟ. ಈರಪ್ಪನ ಹೇಳ್ತಾರೆ ಕೇಳ.
ಹಾಗಾದ್ರೆ ಹೇಳಂತು.
ಹಲೋ ಕಾಕ, ಮನಿಯಾಗ ಸಿಗವನ ಅರಬಾಟ, ಮನಿಯಾಗ ಸಿಗವನ ಅರಬಾಟ, ಮಾಡ್ಯಾಳು ಕರಬಾರ. ಈರಪ್ಪನ ಹೇಳ್ತಾರೆ ಕೇಳ.
ಹಾಗಾದ್ರೆ ಏನ್ ಹೇಳತ್ತೀಯೋ?
ಆಗ ಬೂಟ್ ಕಳೆದಿದ್ದ, ಕೋಟ್ ಕಳೆದ, ಹಾಕಿದ್ದ ಗೂಟಕ, ಕೋಟ್ ಕಳೆದ ಹಾಕಿದ್ದ ಗೂಟಕ, ನೋಡಿನು ಕಣ್ಣಾರ.
ಹಾಗಾದ್ರೆ
ಈರಪ್ಪನ ಹೇಳ್ತಾರೆ ಕೇಳ.
ಏನ್ ಹೇಳತ್ತೀಯೋ?
ಆಗ ಬೂಟ್ ಕಳೆದಿದ್ದ, ಕೋಟ್ ಕಳೆದ, ಹಾಕಿದ್ದ ಗೂಟ, ಕೋಟ್ ಕಳೆದ ಊಟಕ ಹಾಕಿದ್ದ, ನೋಡಿನ ಕಣ್ಣಾರ. ಈರಪ್ಪನ ಹೇಳ್ತಾರೆ ಕೇಳ.
ಏನು ಮಗಳತ್ತೀಯೋ?
ಎದ್ರ ಹೇಳೋದು ಹೇಳ್ತಿದ್ರು ಮರಯ. ಕುಂತಿದ್ದ ಕೈಯಾಗ ಹಿಡ್ದ ಸಿಗರೇಟ, ಕೈಯಾಗ ಹಿಡ್ದ ಸಿಗರೇಟ, ನೋಡಿನೋ ಕಣ್ಣಾರ. ಈರಪ್ಪನ ಹೇಳ್ತಾರೆ ಕೇಳ.
ಹಾಗಾದ್ರೆ ಏನ್ ಹೇಳತ್ತೀಯೋ?
ಈರಪ್ಪನ ಬಾಗಲ್ಲಾಗ ಬೂಟ್ ಕಳೆದ, ಕೋಟ್ ಕಾಲ ಗುಡ್ಕ ಹಾಕಿದ್ದ, ಮಂಚದ ಮೇಲೆ ಕೂತಿದ್ದ, ಸಿಗರೇಟ್ ಸಿಡಿದ್ದ, ನನ್ನ ಕಣ್ಣಾರ ನೋಡಿ ಈರಪ್ಪನ.
ಹಾಗಾದ್ರೆ ನಿನಗೆ ಮೊದಲು ಗೊತ್ತಿದ್ರೆ ನಾನು ಯಾಕೆ ಹೇಳಲ್ಲ?
ಹಾ ಈರಪ್ಪನ ಮೊದಲ ಈ ಸಿಟ್ಟಿ ಮನುಷ್ಯ ಹಂಜಿ ಹೇಳಿಲ್ಲಪ್ಪ.
ಹಾಗಾದ್ರೆ ಇಂದು ಈ ಮಾತಟ್ಟಿಸ್ಕೊಂಡಿ, ಮತ್ತೆ ಯಾವ್ದಾರ ಮಾತಟ್ಟಿಸ್ಕೊಂಡಿ ನಾ ಮನೆ ಬಿಟ್ಟು ಹೋಗುವಂತ ನಾವು.
ಹಾ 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 ಈರಪ್ಪನ ನಾನು ದುಡ್ಡು ಪಗಾರ ಕೊಡುವಂತಪ್ಪ.
ಹಾ ಬ್ಯಾಗಾರಿ ಗಟ್ಟಿ ಹೋದಾಗ ಉಂಡದ್ದ ಬಂತು, ತಿಂದದ್ದ ಬಂತು, ಇನ್ನೇ ಇಲ್ಲಿ ಪಗಾರ ಹೊಂಟು ಹೋಗುವಂತ ನಾವು.
ಹಾ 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 ಏ ಈರಪ್ಪನ, ನಮ್ಮ ಬಡವರು ಪಗಾರ ಮುಗಿದ ಯಾರ ಮುಂದೆ ಇರೋ ಮಾರನ.
ಏನೋ ತಮ್ಮ ವೀರಪಾಕ್ಷಿ ಬಸವಂತ.